ಆರೋಗ್ಯ ಮತ್ತು ಕುಟುಂಬ ಇಲಾಖೆ NHM ಒಳಗುತ್ತಿಗೆ ನೌಕರರ ಖಾಯಮಾತಿಗೆ ಒತ್ತಾಯಿಸಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಖಾಯಂ ಮಾಡುವುದಾಗಿ ಕಾಂಗ್ರೆಸ್ ಸರ್ಕಾರ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಿಸಿದೆ. ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷವಾದರೂ ಖಾಯಂ ಮಾಡುವ ಕೆಲಸವಾಗಿಲ್ಲ. ಸುಮಾರು 20 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರ ಖಾಯಂಗೊಳಿಸುವುದು ಬಹಳ ದಿನಗಳ ಬೇಡಿಕೆಯಾಗಿದೆ. ಯಾವುದೇ ಸರ್ಕಾರ ಬಂದರೂ ಕೇವಲ ಭರವಸೆಗಳಾಗೇ ಉಳಿದಿದೆ. ಹೀಗಾಗಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ ಕಾಂಗ್ರೆಸ್ ನುಡಿದಂತೆ ನಡೆಯುವಂತೆ ನೌಕರರು ಆಗ್ರಹಿಸಿದ್ದಾರೆ. ಖಾಯಮಾತಿಗೆ ಆಗ್ರಹಿಸಿ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ನೀರೆಷ್ಟು ಕುಡಿತೀಯ ಡೈಲಿ? ಗಂಟೆಗೆ ಒಂದು ಗ್ಲಾಸ್ ನೀರು ಕುಡಿಬೇಕು. ನೀನು ನೀರಿನ ಅಂಶ ಯಾವಾಗ ಬಿಡ್ತೀಯ ಅವಾಗ ಒಳಗಡೆ ಡೈಜೆಷನ್ ಆಗಲ್ಲ, ಅಲ್ಲೇ ಪ್ರಾಬ್ಲಮ್ ಆಗೋದು. ಹಾಂ.
ಅಯ್ಯೋ, ನಾನು ಪೇಪರ್ ಎಲ್ಲ ಅಡ್ಮಿಷನ್ ಬರೀಬೇಕು, ಬರೀತಾ ಇದ್ದೀನಿ. ಮಾದೇವಮ್ಮ ಚೀಟಿ ನೀವೆಲ್ಲರೂ ಕೊಟ್ಟಿದ್ದೀರಾ? ಮಾದೇವಮ್ಮ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರು ICU ಇಲ್ಲಿಗೆ?
ಇಲ್ಲ ಇಲ್ಲ ಇಲ್ಲ.
ಯಾಕೆ ಬೆಳಗ್ಗೆ ಬೆಳಗ್ಗೆ ಬಂದ್ರಾ? ICU ಇಂದ ವಾರ್ಡಿಗೆ ಶಿಫ್ಟ್ ಮಾಡ್ಕೊಟ್ರಾ? ಡಿಸ್ಚಾರ್ಜ್ ಯಾವಾಗ ಮಾಡ್ತೀನಿ ಅಂದ್ರು? ಹೇಳಿಲ್ವಾ?
ಅಪ್ಪ, ಟೆಸ್ಟಿಂಗ್ ಎಷ್ಟೊತ್ತಾಯ್ತು?
ಏನು?
ಟೆಸ್ಟಿಂಗ್ ಕೊಟ್ಟು ಎಷ್ಟೊತ್ತಾಯ್ತು? ಹಾಫ್ ಅನ್ ಅವರ್ ಆಯ್ತಾ? ಆಗಿದೆಯಾ ಹಾಫ್ ಅನ್ ಅವರು?
ಸರ್, ನನ್ನ ಹೆಸರು ಬೃಂದಾ ಅಂತ. ನಾನು ಸತತವಾಗಿ 6 ವರ್ಷದಿಂದ ಇಲ್ಲಿ NHM ಒಳಗುತ್ತಿಗೆ ನೌಕರರ ಅಂಡರಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನರ್ಸಿಂಗ್ ಆಫೀಸರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾವು ಕಳೆದ ವರ್ಷ ಕೂಡ ನಾವು ಒಂದು 40 ದಿನಗಳ ಒಂದು ಹೋರಾಟ ಮಾಡಿದ್ವಿ ಫ್ರೀಡಮ್ ಪಾರ್ಕಲ್ಲಿ. ಆಗಿದ್ದ ಸರ್ಕಾರ ನಮಗೆ ಯಾವುದೇ ಥರ ಸ್ಪಂದಿಸಲಿಲ್ಲ, ಯಾವುದೇ ಥರನೂ ಕೂಡ ನಮಗೆ ಆಹ್ವಾನ ಕೊಡಲಿಲ್ಲ. ಸೊ ಆ ಟೈಮಲ್ಲಿ ನಮಗೆ DK Shivakumar ಅವರು ಮತ್ತು ದಿನೇಶ್ ಗುಂಡೂರಾವ್ ಸರ್, ಈಗಿನ ಆರೋಗ್ಯ ಇಲಾಖೆಯ ಸಚಿವರಾದಂಥ ಗುಂಡೂರಾವ್ ಕೂಡ ಆಗ ಬಂದು ನಮ್ಮ ಸರ್ಕಾರ ಮುಂದೆ ಬಂದರೆ ಖಂಡಿತವಾಗ್ಲೂ ನಿಮ್ಮನ್ನ ಕಾಯಮಾತಿ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರು. ಹಾಗೆ ಪ್ರಣಾಳಿಕೆಯಲ್ಲಿ ಕೂಡ ಹಾಕೋತೀವಿ ಅಂತ ಹೇಳಿದ್ರು. ಸೊ ಅದರಂತೆ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ ನಮ್ಮನ್ನ ಕಾಯಮಾತಿ ಮಾಡ್ತೀವಿ ಅಂತ ಹೇಳಿ. ಸೊ ಅದಕ್ಕೆ ಬೇಕಾದಂಥ ಕಡತಗಳನ್ನ ಏನೇನು ಮಾಡಬೇಕು ಅಂತ ನಮ್ಮ MDHM ವರ್ಗೂ ಕೂಡ ಸಲಹೆ ನೀಡಿದ್ರು. ಅದರಂತೆ ಅದಕ್ಕೆ ಬೇಕಾದಂಥ ಫೈಲ್ ಕೂಡ ರೆಡಿಯಾಗಿದೆ. ಕಾನೂನು ರೀತಿಯಲ್ಲೂ ಕೂಡ ನಮಗೆ ಮಾಡಬೇಕು ಅಂತ ಲಾ ಅಪ್ರೂವಲ್ಲು ಕೂಡ ಆಗಿದೆ. ಸೊ ಅದು ನಮಗೆ ಮುಂದೆ ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ತಗೋಬೇಕು ಅನ್ನೋದನ್ನ ಅವರು ನಿಧಾನ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ನಾವು ಕಪ್ಪು ಪಟ್ಟಿ ಧರಿಸಿ ಒಂದು ಶಾಂತ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದು ಕರ್ತವ್ಯ ನಿರ್ವಹಿಸ್ತಾನೆ ನಾವು ಕಪ್ಪು ಪಟ್ಟಿ ಧರಿಸಿ ನಾವು ಎಲ್ಲರ ಗಮನ ಅಂದರೆ ಸರ್ಕಾರದ ಗಮನಕ್ಕೆ ತಿಳಿಬೇಕು ಅನ್ನೋದಕ್ಕೋಸ್ಕರ ನಾವು ಹೋರಾಟನ ಮಾಡ್ತಾ ಇದೀವಿ ಸರ್. ಮುಂದೆ ಉಗ್ರವಾದ ಹೋರಾಟನೂ ನಡಿಬೋದು. ಯಾಕೆ ಅಂದರೆ ಸತತವಾಗಿ 20 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದೀವಿ ಕೇವಲ 12,000 ರೂಪಾಯಿಗೆ ಮಾತ್ರ.
ಕೇವಲ 12,000 ರೂಪಾಯಿಗೆ ಕೆಲಸ ಮಾಡ್ತಾ ಇದ್ದೀವಿ.
ಅಂತ ಹೇಳಿ ಆಯುಷ್ ಆಗಿ 17 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಯಾಕೆಂದರೆ ಸೇಮ್ ಡೆಸಿಗ್ನೇಷನ್, ಸೇಮ್ ಕ್ವಾಲಿಟಿ.
ಇವಾಗ ಏನು ಅಂತ ಅಂದರೆ, ನಮ್ಮಲ್ಲಿ ಈಗ 17 ವರ್ಷದಿಂದ ನಾವು ಗುತ್ತಿಗೆ ಆಧಾರದ ಮೇಲೇ ಕೆಲಸ ಮಾಡ್ತಾ ಇದ್ದೀವಿ. ನಾನು ಜಾಬಿಗೆ ಸೇರಿಕೊಂಡಾಗ 6,000 ಸ್ಯಾಲ್ರಿ ಇತ್ತು. 6,000ದಿಂದ 2007ರಲ್ಲಿ ಜಾಯಿನ್ ಆಗಿತ್ತು, 6,000 ಸ್ಯಾಲ್ರಿ ಇತ್ತು. ಇವಾಗ 46,000ಕ್ಕೆ ಆಯುಷ್ ಡಾಕ್ಟ್ರು ಲಾಸ್ಟ್ ಇಯರು ಜಾಸ್ತಿ ಮಾಡಿದ್ದಾರೆ. ಅಲ್ಲಿವರೆಗೂ ಬರೀ ನಾವು 20,000ದೊಳಗಡೆನೇ ಸ್ಯಾಲ್ರಿ ತೊಗೊಂಡಿದ್ದೀವಿ. ಲಾಸ್ಟ್ ಇಯರಿಂದ ಮಾತ್ರ ಒಂದು ವರ್ಷ ಆಯಿತು, ಈಗ 45,000ಕ್ಕೆ ರೈಸ್ ಮಾಡಿ. ನಾವು ಸರ್ಕಾರನ ಏನು ಕೇಳ್ಕೊತೀವಿ ಅಂತ ಅಂದರೆ, 17 ವರ್ಷದಿಂದ ನಮ್ಮ ಕೈಲಾದಷ್ಟು ಹಗಲು ರಾತ್ರಿ ಅಂದೇ ಕೆಲಸ ಮಾಡಿದ್ದೀವಿ. ಕೋವಿಡ್ ಸಮಯದಲ್ಲೂ ಕೂಡ ಎಲ್ಲ ಇದರಲ್ಲಿ ಕೋವಿಡ್ ಪೇಷಂಟ್ಗಳನ್ನೆಲ್ಲ ನೋಡಿದ್ದೀವಿ. ಲಾಸ್ಟ್ ಟೈಮು BJP ಸರ್ಕಾರ ಇದ್ದಾಗ ಸ್ಟ್ರೈಕ್ ಮಾಡಿದ್ವಿ 40 ಡೇಸು. ಅವಾಗ ಈಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು ಮತ್ತು ನಮ್ಮ ಹೆಲ್ತ್ ಮಿನಿಸ್ಟ್ರು ದಿನೇಶ್ ಗುಂಡೂರಾವ್ ಸಾಹೇಬರು ಬಂದು, ನಮ್ಮ ಸರ್ಕಾರ ಏನಾದ್ರು ಬಂದರೆ ನಿಮ್ಮನ್ನು ಪರ್ಮನೆಂಟ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಸೊ ಘನ ಸರ್ಕಾರ ನಮ್ಮನ್ನು ಈ ಸಾರಿ ಅವರ ಪ್ರಣಾಳಿಕೆಯಲ್ಲಿ ಹೇಳಿರೋ ಪ್ರಕಾರ ಈ ಸಾರಿ ನಮ್ಮನ್ನು ಪರ್ಮನೆಂಟ್ ಮಾಡಿಕೊಟ್ರೆ ನಮಗೆಲ್ಲ ತುಂಬ ಒಳ್ಳೆಯದಾಗುತ್ತೆ NHM ನೌಕರರಿಗೆ.
ಈ ಕಪ್ಪು ಪಟ್ಟಿ ಧರಿಸಿ ಏನು ನಿಮ್ಮ ಹೋರಾಟ ಏನು?
ಕಪ್ಪು ಪಟ್ಟಿ ಧರಿಸಿರೋದು ಏನಕ್ಕೆ ಅಂತ ಅಂದರೆ, ಈ ಘನ ಸರ್ಕಾರ ಹೇಳಿತ್ತು ಅವ್ರ.